ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಏನಾರು ತಿಂದ್ರೆ ಎಲ್ಲರೂ? ಚುರ್ಮುರಿ, ಬೋಂಡ, ಬಜ್ಜಿ, ಬಿಸಿ ಬಿಸಿ ಬೋಂಡ ಏನೇನು ತಿಂದ್ರಿ ಎಲ್ಲ? ನಾಲ್ಕು ಗಂಟೆ, ಈಗ ಐದು ಗಂಟೆ ಆಗಿದೆ ಟೈಮು, ನಾಲ್ಕು ಮುಕ್ಕಾಲು. ಕಾಫಿ ಆಯ್ತು ಎಲ್ಲರದು? ಕಾಫಿ, ಬನ್ನು. ನಾನು ಬೆಳಗಿಂದ ಒಂದು ಮೂರ್ನಾಲ್ಕು ಸಲ ಕಾಫಿ ಕುಡ್ದೀನಪ್ಪ, ಕಾಫಿ ಟೀಯ. ಈಗಲೂ ಕುಡಿಬೇಕು ಅನ್ನಿಸ್ತೈತೆ, ಕುಡಿಬೇಕು ಕಾಫಿನ. ಎಷ್ಟು ಸಲ ಕಾಫಿ ಕುಡಿದ್ರು ಕುಡ್ದಂಗೆ ಆಗಲ್ಲ, ಆ ಥರ ವಾತಾವರಣ ಹಂಗೈತೆ. ಮಳೆ ಬರುತ್ತೆ ಹೋಗುತ್ತೆ, ಮಳೆ ಮಲೆನಾಡು ಆಗ್ಬಿಟ್ಟಿದೆ ನಮ್ಮ ಕಡೆ ಅಂತೂ. ನಿಮ್ಮ ಕಡೆ ಎಲ್ಲ ಯಾವ ಥರ ಇದೆ? ನಮ್ಮ ಕಡೆ ಮಲೆನಾಡು, ಮಳೆ ಬರುತ್ತೆ ಹೋಗುತ್ತೆ, ವೆದರ್ ಸಖತ್ತು ಚೇಂಜ್ ಇದೆ. ನಿಮ್ಮ ಕಡೆ ಎಲ್ಲ ಯಾವ ಥರ ಇದೆ? ಹ್ಞೂ ಫುಲ್ ವೆದರ್ ಚೇಂಜ್ ಐತೆ, ಫುಲ್ ಕೋಲ್ಡ್ ಆಗಿದೆ. ಕಾಫಿ ಕುಡಿದ್ರಾ? ಬಿಸಿ ಬಿಸಿ ಕಾಫಿ ಕುಡಿದ್ರಾ? ಬಿಸಿ ಬಿಸಿ ಏನಾಗಿದೆ ಅಂದ್ರೆ ಈಗ ಬಿಸಿ ಬಿಸಿ ಕಾಫಿ ಕುಡಿಯೋದು. ಮೊದಲೆಲ್ಲ ನೀರು ಒಲೆ ಇರ್ತಲ್ಲ, ನೀರು ಒಲೆ ತಲೆ ಬೆಂಕಿ ಕಾಸ್ಕೊಂಡಿದ್ರು ಒಳ್ಳೆ ಚೆನ್ನಾಗಿರೋದು ಈ ಚಳಿಗೆ. ಹಳ್ಳಿ ಕಡೆ ಎಲ್ಲ ನೀರು ಒಲೆ ಇರುತ್ತೆ ನೋಡ್ರಿ, ಅಲ್ಲಿ ಒಲೆ ತಕೋಗಿ ಬಿಸಿಯಾಗಿ ಬಿಸಿಯಾಗೋದು ಕಾಸ್ಕೊಂಡಿದ್ರೆ, ಬೆಂಕಿ ಕಾಸಿರೆ ಹಳ್ಳ ಚೆನ್ನಾಗಿರೋದು, ಒಳ್ಳೆ ಸೂಪರ್ ಆಗಿರೋದು. ಮೊದಲೆಲ್ಲ ಹಳ್ಳಿ ಕಡೆ ಎಲ್ಲ ಇರೋದು, ಈಗೆಲ್ಲ ಸೋಲಾರ್ ಆಗ್ಬಿಟ್ಟೈತೆ. ಕೆಲವ್ರ ಮನೆ, ನಮ್ಮ ಮನೆಯಲ್ಲ ಐತೆ, ನಿಮ್ಮ ಮನೇಲಿ ಐತಾ? ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಗುಡ್ ಈವ್ನಿಂಗ್. ಕಾಫಿ ಆಯ್ತಾ ಎಲ್ಲಾರ್ದು? ಎಲ್ಲ ಏನು ಮಾಡ್ತಾ ಇದ್ದೀರಾ? ನಾನಿನ್ನು ಕಾಫಿ ಕುಡ್ದಿಲ್ಲ, ಕುಡಿಬೇಕು. ವಾತಾವರಣ ಚೇಂಜ್ ಆಗೈತೆ, ವೆದರ್ ನೋಡಿದ್ರೆ ಫುಲ್ಲು ಕೋಲ್ಡ್ ಆಗಿದೆ. ನೀವೆಲ್ಲ ಏನು ಮಾಡ್ಕೊಂಡ್ರಿ? ಚುರ್ಮುರಿ, ಬೋಂಡ, ಬಜ್ಜಿ ಎಲ್ಲ ತಿಂದ್ರಾ ನೀವು? ಈಗ ಬಿಸಿ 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 ಬಿಸಿದ್ ಕೇಳುತ್ತೆ ಈಗ. ಬಿಸಿ ಬಿಸಿ ಕಾಫಿ, ಬನ್, ಚುರುಮುರಿ, ಬೋಂಡ ಎಲ್ಲ ಬಿಸಿ ಬಿಸಿ. ಕೋಲ್ಡ್ ಆಗಿರೋದು ಏನು ತಿನ್ನೋಕ್ಕಾಗಲ್ಲ ಈ ಕೋಲ್ಡ್ ಟೈಮಲ್ಲಿ, ಬಿಸಿ ಬಿಸಿ ತಿನ್ನಬೇಕು. ಕಾಫಿ ಕುಡಿದ್ರೆ ಎಲ್ಲರೂ? ಕಲ್ಪತರು ಎಂಟರ್ಟೈನ್ಮೆಂಟ್ ಚಾನಲ್ಗೆ ಐದು ಜನ ಬಂದಿದ್ದಾರೆ, ಅವ್ರಿಗೆ welcome welcome.
My channel welcome, welcome to my channel Kalpataru entertainment. ಹನ್ನೊಂದು ಜನ ಇದ್ದೀರಾ, welcome welcome. Coffee ಆಯ್ತಾ ಎಲ್ಲರದು? ಕಾಫಿ ಕುಡಿದ್ರ? ಪಕ್ಕದಲ್ಲಿ ಲೈಕ್ ಇದೆ, ಲೈಕ್ ಮಾಡಿ. ಹನ್ನೊಂದು ಜನ ಆನ್ಲೈನ್ ಇದ್ದೀರಾ, ಲೈಕ್ ಕೊಡಿ. ನಾನು ಹೇಳ್ಬೇಕಾ? ನೀವೇ ಕೊಡ್ಬೇಕು ಲೈವ್ ಲೈಕ. ಎಂಟು ಜನ ಇದ್ದೀರಾ, ಓಕೆ, ಲೈಕ್ ಕೊಡಿ, ಲೈಕ್ ಲೈಕ್ ಕೊಡಿ. ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಗ್ರೂಪ್ ಜಾಯಿನ್ ಆಗಿದ್ದೀರಾ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಕಾಫಿ ಟೀ ಕುಡಿದ್ರ ಎಲ್ಲರೂ? ಮೆಸೇಜ್ ಮಾಡಿ. ಒಂಬತ್ತು ಜನ ಆದ್ರಿ. ಕಾಫಿ ಟಿಫನ್ ಮಾಡಿರ ಯಾರ? ಬಿಸಿ ಬಿಸಿ ಟಿಫನ್ ಈಗ. ಮೆಸೇಜ್ ಮಾಡಿ, ಲೈಕ್ ಮಾಡಿ. ಹ್ಞೂ ವಾತಾವರಣ ನಿಮ್ಮ ಕಡೆ ಯಾವ ಥರ ಇದೆ? ಮಳೆ ಬರ್ತಿದೆಯಾ? ಮಳೆ ಬರ್ತಿದೆ, ಏನಾಗಿದೆ? ಹದಿನೈದು ಜನ ಇದ್ದೀರಾ ಆನ್ಲೈನಲ್ಲಿ. ಮಳೆ ಬರ್ತೈತೆ ನಿಮ್ಮ ಕಡೆ? ಮೆಸೇಜ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿಬಿಡಿ, ಸಬ್ಸ್ಕ್ರೈಬರ್ ಮಾಡಿ, ಫಾಲೋ ಮಾಡಿಬಿಡಿ, ಸಬ್ಸ್ಕ್ರೈಬರ್ ಮಾಡಿ. ಹದಿನೈದು ಜನ ಇದ್ದೀರಾ. ಕಾಫಿ ಆಯ್ತಾ ಎಲ್ಲರದು? Welcome to my channel live Kalpataru entertainment. ಒಂಬತ್ತು ಜನ ಆದರೆ ಲೈಕ್ ಮಾಡಿ, ಪಕ್ಕದಲ್ಲಿರೋ ಬಟನ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಏನು ಲೈಟ್ರಾ? ಇಲ್ಲ. ಹಾಯ್, ಹಲೋ, ನಮಸ್ಕಾರ. ಹದಿನೈದು ಜನ ಆದ್ರಿ. Welcome to my channel. Coffee ಆಯ್ತಾ ಎಲ್ಲರದು? ಕಾಫಿ, ಟೀ, ಟಿಫನ್, ಊಟ ಎಲ್ಲರದು ಆಯ್ತಾ? ಏನು ಮಾಡ್ತೀರ ಎಲ್ಲವಾ? ಮೆಸೇಜ್ ಮಾಡಿ. ಹದಿನೈದು ಜನ ಇದ್ದೀರಾ. ಬಿಸಿ ಬಿಸಿ ಕಾಫಿ ಕುಡಿದ್ರಾ?
ನಿಮ್ಮ ಕಡೆ ಎಲ್ಲ ಯಾವ ಥರ ಆಗಿದೆ ಮಳೆ ಬಂದು? ಬೇರೆ ಕಡೆ ಎಲ್ಲ ಅದೇ ಮಲೆನಾಡು ಕಡೆ ಎಲ್ಲ ಗುಡ್ಡ ಕುಸಿತ ಆಗಿದೆ, ಅಲ್ಲಿ ಮಳೆ ಜೋರಾಗಿ ಬರ್ತೈತೆ. ಬೇರೆ ನದಿಗಳೆಲ್ಲ ತುಂಬಿದಾವೆ, ಹೇಮಾವತಿ ತುಂಬೈತೆ, ಎಲ್ಲ ನದಿಗಳು ತುಂಬಿ ಭರ್ತಿ ಆಗಿದಾವೆ. ನಿಮ್ಮ ಕಡೆ ಯಾವ್ಯಾವ ನದಿ ತುಂಬೈತೆ, ಭರ್ತಿ ಆಗೈತೆ ಹೇಳಿ. ಈಗ ನಮ್ಮ ಕಡೆ ಈಗ ಬಿಸಿಲತ್ತಿತ್ತು, ನಿಮ್ಮ ಕಡೆ ಏನಾಗ್ತಿದೆ? ಇಪ್ಪತ್ತೊಂದು ಜನ ಹಾಯ್, ಇಪ್ಪತ್ತೊಂದು ಜನ ಇದ್ರ ಆನ್ಲೈನಲ್ಲಿ. ಲೈಕ್ ಮಾಡಿ. ಲೈಕ್ ಮಾಡೋದೇ ಇಲ್ಲ ಅಂತೀರಪ್ಪ. ಪಕ್ಕದಲ್ಲಿ ಒಂದು ಲೈಕ್ ಮಾಡಿ, ಅಲ್ಲಿ ಬಟನ್ ಐತಲ್ಲ ಈಗ ಹೆಬ್ಬೆಟ್ ಟೈಪು, ಅಲ್ಲಿಗೆ ಹೋಗಿ ಒಂದು ಪ್ರೆಸ್ ಮಾಡಿ ಸಾಕು, ಆಟೋಮೆಟಿಕಲ್ಲಿ ಲೈಕ್ ಆಗುತ್ತೆ. ಇಪ್ಪತ್ತೊಂದು ಜನ ಲೈಕ್ ಮಾಡಿ ನೋಡೋಣ ಹೆಂಗೆ ಮಾಡ್ತೀರಾ. ಒಬ್ಬರು ಮಾಡ್ತಿಲ್ಲಪ್ಪ, ಬರೇ ಸುಮ್ಮನೆ ಕೇಳಿಸ್ಕೊಂತೀರ. ಈ ಥರ ಹಿಂಗೊಂದು ಬೆಟ ಬಟನ್ ಇದೆ. ಇಪ್ಪತ್ನಾಲ್ಕು ಜನ ಆದ್ರಿ. ಈ ಥರ ಯಾರು ಗೊತ್ತಾಗಲ್ಲ ಅಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡ್ರಿ, ಆಟೋಮೆಟಿಕಲ್ಲಿ ಲೈಕ್ ಅಂತ ಕೊಡುತ್ತಾ, ಲೈಕ್ ಕೊಡ್ರಿ ಅಷ್ಟೇ, ಇನ್ನೇನು ಇಲ್ಲ. ಕಾಫಿ ಆಯ್ತಾ? ಆಯ್ತಾ ಕಾಫಿ ಆಯ್ತಾ ಇಲ್ವಾ ಅಂತೆಲ್ಲ ಮೆಸೇಜ್ ಮಾಡ್ರಿ. ಇಪ್ಪತ್ನಾಲ್ಕು ಜನ ಬ್ರೋ ಇದ್ದೀರಾ, ಸಿಸ್ಟರ್ ಇದ್ದೀರಾ, ಮೆಸೇಜ್ ಮಾಡಿ. ನನಗೆ ಗೊತ್ತಾಗಲ್ಲ ಯಾರಿದ್ದೀರಾ ಅಂತ. ಮೆಸೇಜ್ ಮಾಡ್ತೀರಾ, ನೀವು ಸಪೋರ್ಟ್ ಆಗಿದ್ದೀರಾ ಅಂತ ನನಗೆ ಗೊತ್ತಾಗತ್ತೆ. ಬರೀ ಆನ್ಲೈನಲ್ಲಿ ಕೂತ್ಕೊಂಡ್ರೆ ಏನು ಗೊತ್ತಾಗಲ್ಲ. ಲೈಕ್ ಮಾಡಿದ್ರೆ ಗೊತ್ತಾಗತ್ತೆ ನನಗೆ, ಇಂಥ ಇಂಥದ್ದು ಲೈಕ್ ಮಾಡಿದರೆ. ಪಕ್ಕದಲ್ಲಿ ಲೈಕ್ ಐತೆ, ಲೈಕ್ ಮಾಡಿ. ಇಪ್ಪತ್ತಾರು ಜನ ಇದ್ದೀರಾ, ಇಪ್ಪತ್ತೆರಡು ಜನ ಆದ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮೆಸೇಜ್ ಬರ್ತಿಲ್ವಾ? ಮೆಸೇಜ್ ಮಾಡ್ರಿ, ಹಾಯ್ ಅಂತೆಲ್ಲಾರ ಮಾಡ್ರಿ ಒಂದು. ಮೂವತ್ತಾರು ಜನ ಇದ್ರ. ಕಾಫಿ ಕಾಫಿ ಆಯ್ತಾ ಎಲ್ಲಾರ್ದು? ಮೂವತ್ತಾರು ಜನದಲ್ಲಿ ಯಾರು ಒಬ್ರು ಮೆಸೇಜ್ ಬರ್ತಿಲ್ವಾ? ಅದು ಏನಾಗ್ತಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಮೆಸೇಜ್ ಮಾಡ್ರಿ, ಮೆಸೇಜ್ ಮಾಡಿದ್ರೆ ಗೊತ್ತಾಗತ್ತೆ ನನಗೆ. ಮೂವತ್ತಾರು ಜನ ಆನ್ಲೈನ್ ಇದ್ರೆ, ಈ ಇಪ್ಪತ್ತೇಳು ಜನ ಆದ್ರಿ. ಏರ್ತಾ ಇರುತ್ತೆ, ಗೋಲ್ಡ್ ರೇಟ್ ಏರ್ದಂಗೆ ಏರ್ತಾ ಇರುತ್ತೆ ಆನ್ಲೈನು, ಈ ಗೋಲ್ಡ್ ರೇಟ್ ಇಲ್ದಂಗೆ ಇಳಿತಾ ಇರುತ್ತೆ ಆನ್ಲೈನ್. ಇದಂತ ಶೇರ್ ಮಾರ್ಕೆಟ್ ಇದ್ದಂಗೆ ಆನ್ಲೈನ್ ನಮ್ದು. ಈಗ ಇಪ್ಪತ್ತೇಳು ಆಯ್ತು, ಇಳೀತಾ ಮ್ಯಾಕತ್ತ ಗೊತ್ತಿಲ್ಲ. ಹಾ ಮೂವತ್ತೆಂಟು ಮ್ಯಾಕತ್ತು, ಈಗ ರೈಸ್ ಆತು. ಇನ್ನು ಮ್ಯಾಕತ್ತ ಕೆಳಕ್ಕೆ ಇಳಿತಾ ಗೊತ್ತಿಲ್ಲ.
ಹಾಯ್ ಅಂತ ಮೆಸೇಜ್ ಮಾಡಿ. ಹಾಯ್ ಅನ್ನೋದು H I hi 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 ಅಂತ ಮೆಸೇಜ್ ಮಾಡ್ರಿ. ಪಕ್ಕದಲ್ಲಿ ಲೈಕ್ ಐತೆ, ಲೈಕ್ ಕೊಡಿ ಬಟನ್ನು, ಸಪೋರ್ಟ್ ಮಾಡಿ. ಮೂವತ್ತೆಂಟು ಜನ ಇದ್ದೀರಾ, ಹಾಂ ನಲವತ್ತಾರು ಜನ. ಹ್ಞೂ ಓಡ್ತು ಮ್ಯಾಕ್ ಓಡ್ತೈತಿ ಈಗ. ನಲವತ್ತಾರು ಜನ ಆದ್ರಿ. Welcome to live channel, welcome to my live channel Kalpataru entertainment. ನಮ್ಮ ಚಾನಲ್ ಮ್ಯಾಕ್ ಈಗ ನಲವತ್ತಾರು ಜನ ಆದ್ರಿ. ಕೆಳಕ್ ಮ್ಯಾಕ್ ಹೋಗುತ್ತಾ ಕೆಳಗೆ ಇಳಿತಾ ನೋಡ್ಬೇಕೀಗ. ಹಾ ಕೆಳಗೆ ಇಳಿತೀಗ, ಕೆಳಗೆ ಇಳಿತಾ ಮ್ಯಾಕ್ ಹೋಗುತ್ತೆ, ಕೆಳಗೆ ಇಳಿತಾ ಮ್ಯಾಕ್ ಹೋಗುತ್ತೆ. ಐವತ್ನಾಲ್ಕು ಜನ ಆದ್ರಿ. ಕಾಫಿ ಆಯ್ತಾ? ಐವತ್ನಾಲ್ಕು ಫಿಫ್ಟಿ ಫೋರ್ ಮೆಂಬರ್ಸ್ ಇದ್ದೀರಾ, ಒಂದು ಮೆಸೇಜ್ ಗೊತ್ತಿಲ್ಲ. ಕಾಫಿ ಆಯ್ತಾ ಅಂತೆಲ್ಲ ಮೆಸೇಜ್ ಮಾಡ್ರಿ ಒಳಗೆ. ನಲವತ್ತೆಂಟು ಜನ ಈಗ ಕೆಳಗೆ ಇಳಿತು. Well welcome to live channel. ನಮಸ್ಕಾರ. ನಮಸ್ಕಾರ. ಈಗ ಬಂದಿರೋರು ಎಲ್ಲವೂ ಐವತ್ತೊಂದು ಜನ ಮ್ಯಾಕ್ ಕೇಳುತ್ತೆ ಈಗ. ಲೈಕ್ ಮಾಡಿ, ಪಕ್ಕದಲ್ಲಿ ಲೈಕ್ ಮಾಡಿ. ಐವತ್ತೊಂದು ಜನ ಇದ್ದೀರಾ, ಐವತ್ತೊಂದು ಜನನು ಲೈಕ್ ಮಾಡಿ, ನೋಡೋಣ ಹೆಂಗ್ ಮಾಡ್ತೀರಾ ಅಂತ. ಈ ತರ ಬಟನ್ ಇದೆ, ಅದ್ರ ಮೇಲೆ ನಿಮ್ಗೆ ಪ್ರೆಸ್ ಮಾಡಿ ಅಷ್ಟೇ, ಏನು ಮಾಡ್ಬೇಡ್ರಿ ನೀವು, ಆಟೋಮೆಟಿಕಲ್ಲಿ ಲೈಕ್ ಬರುತ್ತದು. ಐವತ್ತೊಂದು ಜನ ಇದ್ದೀರಾ, ಲೈಕ್ ಮಾಡಿ, ನೀವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ ನನಗೆ ಅಷ್ಟೇ, ಇನ್ನೇನು ಆಗಲ್ಲ. ಅದರಿಂದ ಏನೇನು ಆಗಲ್ಲ ನನಗೆ. ಲೈಕಲ್ಲಿ ಸಪೋರ್ಟ್ ಮಾಡಿದಿರ, ಲೈಕ್ ಮಾಡಿದಿರ ಅಷ್ಟೇ, ಇನ್ನೇನು ಆಗಲ್ಲ ಅದು. ಐವತ್ತಾರು ಜನ ಇದ್ದೀರಾ. Welcome to my channel, welcome to like my channel. Coffee ಆಯ್ತಾ? ಐವತ್ಮೂರು ಜನ ಇದ್ದೀರಾ. ಎಲ್ಲರಿಗೂ ಗುಡ್ ಈವ್ನಿಂಗ್, ಶುಭ ಸಂಜೆ, ಶುಭ ರಾತ್ರಿ ಆಗಿಲ್ಲ, ಶುಭ ಸಂಜೆ. ಅರವತ್ಮೂರು ಜನ. ಹ್ಞೂ ಪರವಾಗಿಲ್ಲ, ಓಡ್ತಾ ಇತ್ತು ಮ್ಯಾಕ್.
ಹಾಯ್ ಹಾಯ್. ಕಾಫಿ ಆಯ್ತಾ ಎಲ್ಲರದು? ಕಾಫಿ, ಟೀ, ಟಿಫನ್, ಬೋಂಡಾ, ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಬೋಂಡಾ, ಮಂಗಳೂರು ಬಜ್ಜಿ, ಏನೇನು ತಿಂದ್ರಿ ಎಲ್ಲರೂ? ವಡೆ, ಚಿರ್ಮುರಿ. ನಿಮ್ಮ ಕಡೆ ಯಾವ ಯಾವ ಥರ ಮಾಡ್ತಾರೆ ಮೇ- ಚುರುಮುರಿ, ಬೋಂಡಾ? ಮೆಸೇಜ್ ಮಾಡಿ. ಕಾಫಿ ಆಯ್ತಾ? Welcome to my live channel. Fifty six members. Welcome to Kalpataru entertainment channel. Fifty six members. ಐದು ಪ್ಲಸ್ ಆರು ಐವತ್ತಾರು. ಐವತ್ತೈದು ಆಯಿತು. ಒಬ್ಬರು ಗಾನ ಆದರು. ಐವತ್ತೈದು ಜನ ಇದ್ದೀರ ಲೈವಲ್ಲಿ. ಅವ್ರಿಗೆಲ್ಲ ತುಂಬ ಹೃದಯ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾರೆ. Welcome to my live channel. ನಲವತ್ತೊಂದು ಜನ ಆದ್ರಿ. ತಿರ್ಗಾ ಮಳೆ ಬರಂಗಾತು ನಮ್ಮ ಕಡೆ. ನಿಮ್ಮ ಕಡೆ ಯಾವ ಥರ ಆಗಿದೆ? ಮಳೆ ಬರುತ್ತೆ, ನಿಲ್ಲುತ್ತೆ, ಬರುತ್ತೆ, ನಿಲ್ಲುತ್ತೆ. ಈಗ ಆ ಕಡೆ ಉತ್ತರ ಕರ್ನಾಟಕ, ಆ ಕಡೆ ಉತ್ತರ ಅಲ್ಲ, ಮಲೆನಾಡು ಸೈಡೆಲ್ಲ ಮಳೆ ಜೋರಾದರೆ ಈ ಕಡೆ ಒಂದು ಸ್ವಲ್ಪ ಮಳೆ ಬರುತ್ತೆ. ಆ ಕಡೆ ನಿಲ್ತ್ರೆ ಇಲ್ಲೊಂಚೂರು ನಿಲ್ಲುತ್ತೆ. ಆ ಟೈಪ್ ಇಲ್ಲಿ ಮಳೆ ಈಗ. ನಿಮ್ಮ ಕಡೆ ಎಲ್ಲ ಯಾವ ಥರ? ಐವತ್ತೈದು ಜನ ಆನ್ಲೈನ್ ಇದ್ದೀರಾ. Welcome to my channel Kalpataru entertainment channel. ಸ್ವಾಗತ ಸುಸ್ವಾಗತ. ಅರವತ್ತು ಜನ ಹಾಯ್. ಅರವತ್ತು ಜನಕ್ಕೂ ಹಾಯ್. ಇನ್ನು ಆನ್ಲೈನಲ್ಲಿ ಎಷ್ಟು ಜನ ಇದ್ರೆ ಅವ್ರಿಗೆಲ್ಲ ಹಾಯ್. ಲೈಕ್ ಮಾಡಿ. ಅರವತ್ತು ಎಷ್ಟು ಲೈಕ್ ಬರ್ಬೇಕು ಗೊತ್ತಾ? ಲೈಕ್ ಮಾಡೋದಿಲ್ಲಪ್ಪ ನೀವು. ಒಂದು ಲೈಕ್ ಮಾಡಿ ಅಷ್ಟೇ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬರ್ ಆಗಿ ಹೋಗಿ. ಅರವತ್ತೆರಡು ಜನ.
ಅರವತ್ತೆರಡು ಜನ ಆನ್ಲೈನಲ್ಲಿದ್ದೀರಾ. ಎಲ್ಲರದ್ದು ಕಾಫಿ ಆಯ್ತಾ? ಅರವತ್ತೆರಡು ಜನನು ಕಾಫಿ ಆಯ್ತಾ? ಆಗಿಲ್ಲ ಅಂದ್ರೆ ಬರ್ರಿ, ಕೊಡಿಸ್ತೀನಿ ಕಾಫಿನ. ಕಾಫಿ ಪಾರ್ಟಿ ಮಾಡೋಣ, ಕಾಫಿ ಚುರ್ಮುರಿ ಪಾರ್ಟಿ. ಕರ ಮೆಸೇಜ್ ಮಾಡ್ಬೇಕು ನೀವು, ಎಲ್ಲಿ ಏನು ಯಾವ ಬರೋಣ ಬ್ರೋ ಅಂತ. ಸಿಸ್ಟರ್ ಅಂಡ್ ಬ್ರದರ್ ಯಾರ್ಯಾರು ಇದ್ದೀರಾ ಲೈವಲ್ಲಿ, ಅವ್ರಿಗೆಲ್ಲ ಬನ್ನಿ, ಕಾಫಿ ಕೊಡಿಸ್ತೀನಿ, ಟೀ ಕೊಡಿಸ್ತೀನಿ, ಚುರ್ಮುರಿ ಕೊಡಿಸ್ತೀನಿ, ಬೋಂಡಾ ಕೊಡಿಸ್ತೀನಿ, ಬಜ್ಜಿ ಕೊಡಿಸ್ತೀನಿ. ನಲವತ್ತೊಂಬತ್ತು ಜನ ಆನ್ಲೈನ್ ಇದ್ರೆ ಎಲ್ಲ ಬನ್ನಿ ಬನ್ನಿ ಬನ್ನಿ, ಸಾರಥಿ ಸಾಲಿನಲ್ಲಿ ಬನ್ನಿ, ಕೊಡಿಸ್ತಾ ಇದೀನಿ. ಮಸಾಲೆ ದೋಸೆ ಬೇಕಾ? ಬಿಸಿ ಬಿಸಿ ಏನು ಬೇಕು ನಿಮಗೆ? ಮೆಸೇಜ್ ಮಾಡಿ. ಪಾನಿಪುರಿ ಬೇಕಾ? ಗೋಬಿ ಮಂಚೂರಿ ಬೇಕಾ? ಏನು ಬೇಕು ನಿಮಗೆ? ಮೆಸೇಜ್ ಮಾಡಿ. ಇಂಥದ್ದು ಬೇಕು ಅಂತ ಮೆಸೇಜ್ ಮಾಡಬೇಕು. ಬ್ರದರ್ ಆ್ಯಂಡ್ ಸಿಸ್ಟರ್, ನಲವತ್ತೈದು ಜನ ಇದ್ದೀರಾ. ಅದು ನನಗೆ ಮೆಸೇಜ್ ಬರ್ತಾಯ್ತೋ ಇಲ್ವೋ ನನಗೂ ಗೊತ್ತಾಗ್ತಿಲ್ಲ. ಇಲ್ಲ ಆಯ್ ಅಂತ ಮೆಸೇಜ್ ಮಾಡ್ರಿ. ನಲವತ್ತೈದು ಜನ ಯಾರು ಒಬ್ರು ಮೆಸೇಜ್ ಮಾಡ್ರಿ, ನನಗೆ ಗೊತ್ತಾಯ್ತಾ ಮೆಸೇಜ್ ಹೋಗ್ತೈತೆ ಅಂತ ಗೊತ್ತಾಗ್ತಿಲ್ಲ. ಮೆಸೇಜ್ ಮೆಸೇಜ್ ಬೆಳಗ್ಗೆ ಮೆಸೇಜ್ ಬರ್ತಿತ್ತು, ಈಗ ಬರ್ತಾಯ್ತಾ ಇಲ್ವೋ ಗೊತ್ತಿಲ್ಲ. ಮೆಸೇಜ್ ಮಾಡಿ. ನಲವತ್ತಾರು ಜನ ಇದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ದಯವಿಟ್ಟು. ನಲವತ್ತೊಂದು ಜನ ಇದ್ದೀರಾ, welcome to my channel, like ಮಾಡಿ. ಏನು ಏನು ಆಗಿದೆ ನನಗೆ ಗೊತ್ತೇ ಆಗದು. My live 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 channel, welcome to my live channel. Like ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಕಾಫಿ ಆಯ್ತಾ ಇಲ್ಲ ತೂ ನೀವು ಕಮೆಂಟ್ ಮಾಡಿ ಕೇಳಿದ್ರೆ ನಾನು ರಿಪ್ಲೈ ಮಾಡ್ಬೋದು. ಇಲ್ಲ ಸುಮ್ಮನೆ ನಾನು ಯಾರಿಗೆ ಅಂತ ರಿಪ್ಲೈ ಮಾಡಲಿ?
ಕಾಪಾಡೋ ಛಲ ನಿನ್ನದು.
ಗುಡಿಯಲ್ಲಿರೋ ದೇವನ ಮುಡಿಸೇರೋ ಇದು ಬಿರುಗಾಳಿಯೇ ಎದುರಾಗಲಿ.
ಇಪ್ಪತ್ತೊಂಬತ್ತು ಜನ ಆನ್ಲೈನಲ್ಲಿ. ಹಾಯ್ ಎಲ್ಲರಿಗೂ. ಇಪ್ಪತ್ತೊಂಬತ್ತು ಜನದ ಕಾಫಿ ಆಯ್ತಾ? ಮೂವತ್ತು ಜನ ಆದ್ರಿ. ಮೂವತ್ತು ಜನ ಆನ್ಲೈನಲ್ಲಿ ಇದ್ದೀರಾ. Welcome to my channel, Kalpataru entertainment channel live. ಇಪ್ಪತ್ತು ಜನ ಆದ್ರಿ. ಕಾಫಿ ಆಯ್ತಾ ಎಲ್ಲರದು? ನಾನು ಲೈವ್ ಬಂದು ಇಪ್ಪತ್ತು ನಿಮಿಷ ಆಗಿದೆ. ಮೂವತ್ತ್ಮೂರು ಜನ ಆದ್ರಿ. ಮೂವತ್ತ್ಮೂರು ಜನದ ಕಾಫಿ ಆಯ್ತಾ? ಟೀ ಆಯ್ತಾ? ಇಪ್ಪತ್ತೈದು ಜನ. Welcome to my channel, welcome to my live channel. Twenty five members ಇದ್ದೀರಾ. ನಲ್ವತ್ತು ಜನ ಆದರೆ. Welcome to my channel.
ನಿನ್ ಬರ್ಲೇ ಇಲ್ಲ ಮೊಬೈಲು ಟಿವಿ ಆನ್ ಆಯ್ತು.
On ಆಯ್ತಾ?
ಹ್ಮ್ ಎಷ್ಟು ಫೋನ್ ಮಾಡಿದ್ರೆ ಬರ್ಲಿಲ್ಲ.
ನಂಬರ್ ಯಾವ್ದು ಕೊಟ್ಟಿದ್ದು? ನಂಬರ್ ಕೊಡ್ರಲ್ಲ, ಯಾವ್ದು ಕೊಟ್ಟೆ ನೋಡೋಣ.
ಯಾರಿಗೆ?
ನಿಮ್ ನಿಮಗೆ
ನಂಬರ ತರ್ಲಿಲ್ಲ, ಬಿಟ್ಟು ಬಂದೆ.
ಹ್ಞೂ
ಅದು ಯಾವ್ದೋ ಲಾಸ್ಟಿಗೆ ಇಪ್ಪತ್ತಾರ ಎಂಬತ್ತಾರ ಯಾವ್ದೋ ಐತಿ.
ಹ್ಞೂ
ಅದು ಯಾವ್ದು ಬರ್ಲಿ.
ಇಲ್ಲ, ನಾ ಅದಕ್ಕೆ ಫೋನ್ ಮಾಡಿಲ್ಲ ಅಂತ ಸುಮ್ಮನೆ ಹೋಗಿ ಆನ್ ಮಾಡ್ರಿ ಹಂಗಾರ. ನೀವೇ ಆನ್ ಮಾಡಿದ್ರಾ?
ಆನ್ ಮಾಡಿದ್ದೀನಿ.
ಸರಿ, ಹಾಕ್ತೀನಿ.
ಹ್ಮ್ ಸೊ ಫೋನ್ ಮಾಡಿ ಮಾಡಿ ಹೇಳಿದೆ ನಂಬರ್ ಬರ್ಲಿಲ್ಲ.
ಅದಕ್ಕೆ ನಾನು ಫೋನ್ ಬಂದಿಲ್ವಲ್ಲ, ಫೋನ್ ಬಂದಿಲ್ವಲ್ಲ.
ನಾನು ನೋಡ್ಲಿ, ಚೆಕ್ ಮಾಡಲಿಲ್ಲ, ಹಂಗೆ ತಗೊಂಡೋದ ನಂಬರ್.
ಹ್ಞೂ
ನೋಡಿ ಆನ್ ಮಾಡಿದ್ದೀನಿ.
ಹ್ಞೂ ಸರಿ, ಹಾಕಿದೆ ನೋಡ್ರಿ. ಹಾಯ್ ಹಲೋ ನಮಸ್ಕಾರ. Welcome to my live channel Kalpataru entertainment. ಈಗ ಬಿಸಿಲತ್ತಿದೆ ನಮ್ಮ ಕಡೆ, ನಿಮ್ಮ ಕಡೆ ಮಳೆ ಬರ್ತಿದೆಯಾ? ಬಿಸಿಲತ್ತಾಯ್ತು. ಕಾಫಿ ಆಯ್ತಾ ಎಲ್ಲಾರ್ದು? Coffee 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 ಆಯ್ತಾ? ಎಲ್ಲ ಕಾಫಿ ಕೊಡು. ಬನ್ನಿ ಎಲ್ಲ ಕಾಫಿ ಕುಡಿ. ಹ್ಞೂ ಸರಿ. ಹಾಂ ಹ್ಞೂ ಆಮೇಲೆ ಬಾ ಕೊಡ್ತೀನಿ. ಬನ್ನಿ ಎಲ್ಲ ಕಾಫಿ ಕುಡಿಯೋಣ.